ಹಾಯ್ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ಬೋಕನ ಬೆಟ್ಟದ ದನಗಳ ಜಾತ್ರೆಯಲ್ಲಿದ್ದೀವಿ. ಹೀಗೆ ನಾವು ಮಾತಾಡ್ಕೊಂಡು ಮುಂದೆ ಹೋಗ್ತಿರ್ಬೇಕಾದ್ರೆ ತುಂಬಾ ಜನ ಕರೆದ್ರು, ಮೇಡಮ್ ಬನ್ನಿ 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 ಇವರನ್ನ ಮಾತಾಡ್ಸಿ ಮಾತಾಡ್ಸಿ ಅಂತ. ಇಲ್ಲಿ ಕುಕ್ಕರ್ ಕೂಗ್ತಾ ಇದೆ, ಅಡುಗೆ ಬೇರೆ ರೆಡಿ ಆಗ್ತಾ ಇದೆ. ಸೊ ಹಾಗಾಗಿ ನಿಮ್ಗೆ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ತುಂಬಾ ಹಿರಿಯರಂತೆ, ತುಂಬಾ ವರ್ಷಗಳಿಂದ ಜಾತ್ರೆ ಮಾಡ್ಕೊಂಡು ಬಂದಿದಾರಂತೆ. ಸೊ ಹಾಗಾಗಿ ಮಾತಾಡ್ಸೋಣ ಅಂತ ಕರೆದಿದ್ದೀವಿ. ಬನ್ನಿ ಇವರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಕೂತ್ಕೊಳ್ಳೋಣ?
ಹ್ಞೂ
ಹಾ, ಕೂತ್ಕೋತೀರಾ ನಿಂತ್ಕೋತೀರಾ?
ನಿಂತ್ಕೋತೀವಿ ಬಿಡು, ನಿಂತ್ಕೊಂಡು.
ನಿಂತ್ಕೊಂಡೇ ಮಾತಾಡ್ತೀರಾ?
ಹ್ಞೂ
ಓಕೆ ಸರ್, ಎಷ್ಟು ವರ್ಷದ ಜಾತ್ರೆ ಮಾಡ್ಕೊಂಡು ಬಂದಿದ್ದೀರಾ?
40.
40 ವರ್ಷದಿಂದ. ಸೊ ತುಂಬಾ ಗ್ರೇಟ್. ಹಂಗಾದ್ರೆ ನೀವು 40 ವರ್ಷದಿಂದ ಜಾತ್ರೆ ಮಾಡ್ತಿದ್ದೀರಾ.
ಅಯ್ಯೋ ಹಿಂಗೆ ಬಡವ್ರಂಗೆ ನಾವು ಹೆಂಗೆ ಕಾಲ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್, ಯಾವ ಜಾತ್ರೆ ಮಾಡೋದು? ಇದೇ ಜಾತ್ರೆನಾ?
ಬುಕ್ಕುಂಬೆಟ್ಟ, ಸಿದ್ಧಗಂಗೆ,
ಹಾ, ಮತ್ತೆ ಹಾ, ಏನ್ ನಿಮ್ಮ ಹೆಸರು ಫಸ್ಟ್ ಹೇಳಿ?
ರಂಗೇಗೌಡ.
ರಂಗೇಗೌಡ.
ಹ್ಞೂ
ಹೋರಿಗಳ ಇದ್ರಲ್ಲಿ ಫೇಮಸ್ ನೀವು ರಂಗೇಗೌಡ ಅಂತಂದ್ರೆ ಗೊತ್ತಾಗತ್ತಾ?
ಓ, ಅದ್ರಲ್ಲೇನಿಲ್ಲ, ಫೇಮಸ್ ಇವರು. ಇವರೆಲ್ಲ ಲಕ್ಷಗಟ್ಟಲೆ ಕಟ್ಟೋರು ಹೋರಿ, ಚೆನ್ನಾಗಿ ಸಾಕರು.
ಓಕೆ, ಎಲ್ಲಿಂದ ಬಂದಿದ್ದೀರಾ?
ಕದಬಳ್ಳಿ.
ಹಾ, ಎಲ್ಲಿ ಬರುತ್ತೆ ಅದು?
ಅಡೆ ಕದಬಳ್ಳಿ, ಅಡೇನಹಳ್ಳಿ ಅಂತ, ಕದಬಳ್ಳಿ ಹತ್ರ ಇಲ್ಲಿ ಬಿನ್ನೂರು ಹೋಬಳಿ, ಕದಬಳ್ಳಿ ತಾಲೂಕು.
ಓಕೆ, ಯಾವಾಗಲೂ ನಿಮ್ಮ ಮನೇಲಿ ಹೋರಿಗಳಿರುತ್ತೆ ಹಂಗಾದ್ರೆ?
ಹ್ಞೂ ಇತ್ತು
ಇರುತ್ತೆ. ಎಷ್ಟು ಜೊತೆ ಹೋರಿಗಳಿರುತ್ತೆ ಮನೆಯಲ್ಲಿ?
ಎರಡು ಜೊತೆ.
ಎರಡು ಜೊತೆ. ಈಗ ಜಾತ್ರೆಗೆ ಹೋರಿ ಕಟ್ಟಿದ್ದೀರಾ?
ಹ್ಞೂ
ಓಕೆ,
ಹ್ಞೂ
ಆ ಕಡೆ ಇರೋದು ಮೂರು ಜೊತೆ ನಿಮ್ದೇ ಹಂಗಾದ್ರೆ.
ಹ್ಞೂ
ಈಗ ಹೋರಿಗಳು ಆಯ್ತಾ? ಮಾರಾಟ ಆಯ್ತಾ?
ಒಂದು ಜೊತೆ ಕೊಟ್ಟು
ಕೊಟ್ರಾ? ಏನ್ ಬೆಲೆ ಕೊಟ್ಟಿದ್ದೀರಾ?
83.
83ಕ್ಕೆ.
ಹ್ಞೂ
ಹ್ಮ್, ಎಷ್ಟಲ್ಲಾಗಿತ್ತು?
ಅವು ಅಲ್ಲಾಗಿತ್ತಿಲ್ಲ, ಅಲ್ಲಾಗಿತ್ತಿಲ್ಲ.
ಹಾ, ಅಲ್ಲಾಗಿರ್ಲಿಲ್ವಾ?
ಹ್ಞೂ
ಹಾಲಲ್ಲು. ಸೊ ಅದನ್ನೇ ಹಲ್ಲಾಗಿರ್ಲಿಲ್ಲ.
ಹ್ಞೂ ಅಲ್ಲಾಗಿತ್ತಿಲ್ಲ.
ಅಲ್ಲಾಗಿರಲಿಲ್ಲ.
ಓಕೆ ಓಕೆ, ಅದನ್ನ ಎಷ್ಟು ಕೊಟ್ಟಿದ್ದೀರಾ?
83.
83,000 ಕೊಟ್ಟಿದ್ದೀರಾ.
ಹ್ಞೂ
ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಜಾತ್ರೆ ಬಗ್ಗೆ? ಜಾತ್ರೆ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಎತ್ತು ಎತ್ತಿನ ಮೇಲೆ ಜಾಸ್ತಿ ನನಗೆ ಪ್ರೀತಿ.
ಹ್ಮ್, ನಿಮಗೆ ಪ್ರೀತಿ ಜಾಸ್ತಿ.
ಹ್ಞೂ ಎತ್ತು ಜಮೀನು ಇನ್ಯಾವುದ್ರ ಮೇಲೆ ಇಷ್ಟಿಲ್ಲ ನಮಗೆ.
ಹಾ ಹಾ, ಇಷ್ಟ ಇಲ್ಲ ಅವ್ರಿಗೆ.
ಹ್ಞೂ
ಎತ್ತು ಜಮೀನು ಬಿಟ್ರೆ ಬೇರೆ ಯಾವ್ದ್ರ ಮೇಲೆ ಇಷ್ಟ ಇಲ್ವಂತೆ. ಸೊ ಎತ್ತುಗಳ ಮೇಲೆ ತುಂಬಾ ಪ್ರೀತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ವರ್ಷದ ನೀವು ನಿಮ್ಮ ಮನೆಯಲ್ಲಿ ಹೋರಿಗಳನ್ನ ಸಾಕ್ತಾ ಇದ್ದೀರಾ?
40 ವರ್ಷದಿಂದ ಇಷ್ಟದ ಹುಡುಗನಿಂದಲೂ ತಾಯಿ ಸಾಕ್ತಿದ್ದೋ, ಇರೋಕ್ಕಾಗಲ್ಲ.
ಹ್ಮ್, ಹೋರಿಗಳನ್ನ ಬಿಟ್ಟಿರಕ್ಕಾಗಲ್ಲ ಹಂಗಾದ್ರೆ? ಆಗೋದಿಲ್ಲ, ಹೋರಿಗಳಿರ್ಲೇಬೇಕು.
ಹಾಂ, ಹೆಂಗಸ್ರು ಬಿಟ್ಬಿಡ್ತೀವಿ, ಅವ್ರು ಬೇಡ ಬೇಡ, ಎತ್ತು ಜಮೀನು ಜಮೀನು.
ಹಾ, ಓಕೆ, ಬಿಡಕ್ಕಾಗಲ್ಲ.
ಹ್ಞೂ
ಸೊ ಅವರ ವೈಫನ್ ಬೇಕಾದ್ರೆ ಬಿಟ್ಬಿಡ್ತೀನಿ ನಾನು, ಹೋರಿಗಳು ಮಾತ್ರ ಬಿಡೋದಿಲ್ಲ, ಅಷ್ಟು ಪ್ರೀತಿ ನಂಗೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಅದೇನೋ ಅವ್ರಲ್ಲಿ ಬದುಕಿದ್ದೀನಿ ನಾನು, ಏನೋ ಚೆನ್ನಾಗಿದ್ದೀನಿ ಕಣಮ್ಮ, ಏನು ಅನುಕೂಲವಾಗಿದ್ದೀನಿ.
ಹ್ಮ್ ಹ್ಮ್, ಅದ್ರಲ್ಲೇ ಜೀವನ ಮಾಡಿದ್ದೀರಾ? ಹ್ಮ್, ಅನುಕೂಲವಾಗಿದ್ದೀರಾ.
ಹ್ಞೂ
ಸೊ ನಿಮ್ಗೆ ಹೋರಿಗಳು ನಿಮ್ಮ ಜೀವನದಲ್ಲೇ ಸಾಕಷ್ಟು ಒಂದು ಹೆಸರು ಆಗಿರ್ಬೋದು, ಲಾಭ ಆಗಿರ್ಬೋದು ತಂದ್ಕೊಟ್ಟಿದೆ.
ಹ್ಞೂ
ಹ್ಮ್, ಸೊ ನಿಮ್ ಜೀವ ಇರೋವರೆಗೂ ಕೂಡ ಹೋರಿಗಳನ್ನ ಸಾಕೋದನ್ ಬಿಡೋದಿಲ್ಲ, ಆಗೋದಿಲ್ಲ.
ಕೊಟ್ಟ ಕೊಟ್ಟ ಬಿಡೋಕ್ಕಾಗಲ್ಲ. ಸ್ವಲ್ಪ ಆಸ್ಮ ಅದೇ, ಆದ್ದರಿಂದ ಸ್ವಲ್ಪ ಎದುರ್ಕತ್ತೀನಿ, ದೊಡ್ಡ ಎದೆ ಕಟ್ಟಕ್ಕಿನ್ನು.
ಹ್ಮ್, ಹಾ, ಕಡೆಯಲ್ಲಿ ನೆತ್ತಿಗಳು ಕಟ್ಟೋದಿಲ್ಲ.
ಇನ್ಮೇಲೆ ಸೋಲ್ತಾ ಬಂದು
ಹಾ, ಯಾರು ನೋಡ್ಕೊಳ್ಳೋದು ಮನೆಯಲ್ಲಿ ಎತ್ತುಗಳನ್ನೆಲ್ಲ?
ಎಲ್ಲ ನಮ್ಮ ಮಕ್ಳುಗಳು ಅವ್ರು ಎಡಾಳು.
ಮಕ್ಳವ್ರೆ ಇಬ್ಬರು.
ಬಂದಿದ್ದಾರಾ ಮಕ್ಕಳೆಲ್ಲ ಇಲ್ಲಿಗೆ?
ಇಲ್ಲ, ಅವರು ಮನೆ ಕಟ್ಟಿಸ್ತಾವನೊಂದ ಬೇರೆ ಹೋಗ್ಯವ್ರೆ.
ಹ್ಮ್. ಹಾ. ಹ್ಮ್.
ಈಗ ನಾನು ನಮ್ಮ ಹೆಂಗಸರು ಬೇರೆ ಇದ್ದೀವಿ.
ಹೌದಾ?
ಹ್ಞೂ, ನಾವು ಬೇರೆ ಇದ್ದೀವಿ.
ಮಕ್ಕಳು ಬೇರೆ ಇದ್ದಾರಾ, ನೀವು ಬೇರೆ ಇದ್ದೀರಾ? ಓಕೆ, ನೀವು ಹೋರಿಗಳನ್ನ ನೋಡ್ಕೊಂಡು ವ್ಯವಸಾಯ ಮಾಡ್ತೀರಾ?
ಹ್ಞೂ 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 ಆಗ 74 ಮೇಲೆ ನಡೀತಾ ಇದೆ, 75ಕ್ಕೆ ಬೀಳ್ತು.
ವಯಸ್ಸಾಯ್ತಲ್ವಾ, ಇನ್ನ ಆರಾಮಾಗಿರ್ಬೋದಲ್ವಾ ನೀವು? ಹ್ಮ್. ಓಕೆ, ಆದ್ರೂ ಹೋರಿಗಳನ್ನ ಸಾಕು ಅಂತ ಹುಚ್ಚು ಬಿಟ್ಟಿಲ್ಲ,
ಹ್ಞೂ, ಸಾಕ್ತೀವಿ. ಹ್ಞೂ
ಎಲ್ಲ ಮಕ್ಳುಗಳು ಕೊಟ್ಟರೆ ಮಕ್ಳು
ಹುಚ್ಚು ಬಿಟ್ಟಿಲ್ಲ ನಿಮಗೆ.
ಹ್ಞೂ, ನೋಡ್ಕೊತಾರೆ.
ನೋಡ್ಕೊತಾರೆ, ಇವ್ರೇನು ನೋಡ್ಕೊಂಡವ್ರೆ. ತೋಟದ ಪಾಟದಕ್ಕೆ ಹೋಗೋದು ಬರೋದು, ಬೋರ್ ಮಾಡ್ಕೊಳ್ಳೋದು ಬರೋದು ಮಾಡ್ಕೊಂಡವ್ರೆ.
ಹ್ಞೂ,
ಓಕೆ.
ನಾಲ್ಕು ಬೋರವೆ ಮಾಡ್ಕೊಂಡು ಹೆಂಗೆ ಕಾಲ ಮಾಡ್ತಾಯಿದ್ವಿ.
ಹ್ಮ್. ಹೌದಾ? ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹಾಂ,
ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಹೋರಿಗಳ ಬಗ್ಗೆ?
hallikar ಉಳಿಸಿ, hallikar
ನೀವು ಹೋರಿ.
ಹಾ,
ರೈತರು
ಹ್ಞೂ
hallikar ಎತ್ತುಗಳ ಬಗ್ಗೆ, ಹೋರಿಗಳ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಹ್ಞೂ.
ಏನಿಲ್ಲ,
ಖುಷಿ ಆತ ಐತೆ,
ದನ ಸಾಕ್ಬೇಕು ಹೋರಿ ಅಂತ ಹೇಳು ಎಲ್ಲರಿಗೂ.
ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹಾಂ,
ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ವೀಕ್ಷಕರಿಗೆ?
ದನ ಖುಷಿ ದನ ಕಟ್ಟಬೇಕು,
ಖುಷಿ ಆತೈತೆ. ದನ ಕಟ್ಬೇಕು, hallikar ಉಳಿಸ್ಬೇಕು.
ಹ್ಮ್.
ಉಳಿಸ್ಬೇಕು.
ಹ್ಮ್.
ನಾವು ಅವರ ಇದು ಅವ್ರ ಸೇವೆ ಮಾಡಬೇಕು ಅಷ್ಟೇ.
ಹಾ.
ನಮಗೆ
ಸೊ ನಿಜವಾಗ್ಲೂ ಇಂತಹ ಒಂದು ಹಿರಿಯರನ್ನ ಭೇಟಿಯಾದಾಗ, ಇವ್ರನ್ನ ಮಾತಾಡಿಸಿದಾಗ, ಇವರ ಒಂದು ಜೀವನದ ಒಂದು ಕತೆಗಳನ್ನ ಕೇಳಿದಾಗ ನಿಜವಾಗ್ಲೂ ಒಂದ್ ರೀತಿ ಖುಷಿ ಅಂತ ಅನ್ಸುತ್ತೆ. ಅವರು ಅವ್ರ ಜೀವನದಲ್ಲಿ ಮಾಡಿರುವಂತಹ ಹೋರಾಟ ಆಗಿರ್ಬೋದು, ಅವರ ಒಂದು ಜೀವನದಲ್ಲಿ ಮಾಡಿರುವಂತಹ ಸಾಕಷ್ಟು ಒಂದು ಕಷ್ಟಗಳಾಗಿರ್ಬೋದು, ಈ ರೀತಿ ಎಲ್ಲ ಕೇಳಿದಾಗ ನಿಜವಾಗ್ಲೂ ಖುಷಿ ಅಂತ ಅನ್ಸುತ್ತೆ. ಸಾಕಷ್ಟು ವರ್ಷಗಳ
ಈ ಜಾಗ ಬಿಟ್ಟಿಲ್ಲ,
ಓಕೆ, ಹಾ, 45 ವರ್ಷದಿಂದ ಈ ಜಾಗ ಇದೆ ನಿಮ್ ಜಾಗ.
ಇದೇ ಜಾಗ ಆಗ ಎತ್ತು.
ಬನ್ನಿ ಒಂದ್ಸಲಿ ತೋರ್ಸ್ಬಿಡೋಣ.
ಹ್ಞೂ,
45 ವರ್ಷದಿಂದ ಅದೇ ಜಾಗದಲ್ಲಿ ಅವ್ರ
ಇದೇ ಜಾಗನೇ ಪೂರ್ತಿ ಇದೆ ಎಲ್ಲ
ಕೇಳಿ
ಎತ್ತುಗಳನ್ನ ಕಟ್ತಾ
ಜಾಗ
ಬೇಕಾರೆ
ಇದಾರಂತೆ.
ಮೇಡಮ್ರೆ.
ತಾಯಿ ಸುಳ್ಳು ಹೇಳ್ತಾರೆ ಕೇಳಿ.
ಇದೇ 45 ವರ್ಷದಿಂದ ಇವರು ಇದೇ ಜಾಗ. ನಾವು ಒಂದು 20 ವರ್ಷದಿಂದ ಬರ್ತೀವಿ, ನಾನು 10 ವರ್ಷದಿಂದ
ಬನ್ನಿ ತಾತ, ನಿಮ್ ಜಾಗನ ತೋರ್ಸೋಣ ನಮ್ಮ ವೀಕ್ಷಕರಿಗೂ ಕೂಡ. ಬನ್ನಿ ಹೋಗೋಣ ಅಲ್ಲಿ.
ಇದೇ ಇದೇ ಇದೇ.
45 ವರ್ಷದಿಂದನೂ ಕೂಡ ಒಂದೇ ಜಾಗದಲ್ಲಿ ಈ ಜಾತ್ರೆಗೆ ಬಂದಾಗಿಂದನೂ ಕೂಡ ನಾನು ಹೋರಿಗಳನ್ನ ಕಟ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಕೇಳಿ ಖುಷಿ ಅಂತ ಅನಿಸ್ತು. ಇಷ್ಟು ವರ್ಷಗಳಿಂದ ಕೂಡ ಇವ್ರು ಈ ಜಾತ್ರೆನ ಮಾಡ್ಕೊಂಡು ಬಂದಿದಾರಲ್ಲ. ಸೊ ಬನ್ನಿ ಅವಾಗ ಈಗ ನೋಡೋಣ ಅಲ್ಲಿ.
ಇದೇ ನಮ್ಮ ದಾವಣಿ.
ಹಾ, ಸೊ ಇಲ್ಲೇ ನೀವು 45 ವರ್ಷದಿಂದ ಕಟ್ತಾ ಇರೋದು.
45 ವರ್ಷ ಕೇಳಿ ಯಾರನ್ನಾರ ಸುಳ್ಳು ಹೇಳಲ್ಲ.
ಯಾರನ್ನ ಕೇಳ್ಬೇಕು?
ಈ ಜಾತ್ರೆ ಜನ ಕೇಳಿ ಬೇಕಾರೆ.
ಓಕೆ, ಹಾ.
ಹ್ಞೂ
ಸೊ ಯಾರನ್ನ ಬೇಕಾದ್ರೂ ಕೇಳ್ಕೊಳ್ಳಿ, ನಾನು ಇಲ್ಲೇ ಕಟ್ಟೋದು 45 ವರ್ಷದಿಂದ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ,
ನಿಜವಾಗ್ಲೂ ಕೇಳಿ ನಂಗಂತೂ ಖುಷಿ ಆಯ್ತು. 45 ವರ್ಷದಿಂದ ಜಾತ್ರೆ ಮಾಡೋದು ಅಂದ್ರೆ ಸಾಮಾನ್ಯದ ವಿಷಯ ಅಲ್ಲ. ಯಾಕಂದ್ರೆ ಒಂದ್ ವರ್ಷ 2 ವರ್ಷ ಮಾಡಿರೋರೇ ಸಾಕಷ್ಟು ಅಂದ್ರೆ ಏನೋ ಕಷ್ಟ ಪಡ್ತಾ ಇರ್ತಾರೆ. ಈಗ ಜಾತ್ರೆ ಅಂತಂದ್ರೆ ತುಂಬಾನೇ ಒಂದು ಪ್ರಿಪ್ರೇಷನ್ಸ್ ಇರುತ್ತೆ ಅಲ್ವಾ? ಬಟ್ ಅವರು 45 ವರ್ಷದಿಂದನೂ ಕೂಡ ಇದೇ ಜಾತ್ರೆ ಮಾಡ್ತಾ ಇದೀವಿ, ಇದೇ ಜಾಗದಲ್ಲಿ ಕಟ್ಟಿದೀವಿ ಅಂತ ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಖುಷಿ ಅಂತ ಅನ್ನಿಸ್ತಾ ಇದೆ.
ಕೇಳಿ ಯಾರನ್ನಾರು ಬೇಕಾರೆ ಮೇಡಮರ.
ಹೌದಾ? ಕೇಳಿ ನೀವು ಯಾರಾದ್ರೂ ಬೇಕಾದ್ರೆ ಅಂತ ಹೇಳ್ತಾ ಇದಾರೆ.
ಅಕ್ಕಿ ಹೇಳಿ ಅಲ್ಲಿ ಉದ್ರೋಗವೆ ಅಂದರು, ನನಗಿರೋ ಬೆಲೆ ನಿನಗಟ್ಲಪ್ಪ ಅಂತೀನಿ.
ಹಾ, ಸೊ ಖಂಡಿತವಾಗ್ಲೂ ಹಂಗಾದ್ರೆ ಕೇಳ್ತೀನಿ ಆಮೇಲೆ.
ಹ್ಞೂ, ಕೇಳ ಅವನ ಸುಳ್ಳ.
45 ಅವ್ರಿಗೆ ಕಾನ್ಫಿಡೆನ್ಸ್ ಬರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಖಂಡಿತ ನಿಮ್ಮನ್ನ ಮಾತಾಡ್ಸಿ ನಮ್ಗಂತೂ ಖುಷಿ ಆಯ್ತು. ಇದೆಲ್ಲ ನಿಮ್ಮ ಹೋರಿಗಳಲ್ವಾ?
ಹ್ಞೂ, ಇದೆ ಎಲ್ಲ.
ಎಷ್ಟಲ್ಲಿಂದಾಗಿದೆ ಎಲ್ಲ?
ಇದು ಅದು ನಾಲ್ಕಲ್ಲಾರಲ್ಲು, ಇವು ಒಂದೊಲ್ಲಾಗಿಲ್ಲ, ಇವು ಹುಟ್ಟು ಅಲ್ಲಿ ಹುಟ್ಟಾವೆ.
ಹಾ. ಹ್ಮ್. ಏನಾಗಿದೆ ಇದಕ್ಕೆ? ಬೊಬ್ಬೆ ರೋಗ ಬಂದಂಗಿದೆ?
ಇದು ಗುಳೆ ರೋಗ ಬಂದಿತ್ತು, ಅದಕ್ಕೆ ಔಷಧಿ ಮಾಡಿಸಿ.
ಹಾ.
ಏನ್ ಬೊಬ್ಬೆ ರೋಗನ ಅದು?
ಹ್ಞೂ, ಬೊಬ್ಬೆ ರೋಗ ಇಸಿದ್ರು.
ಏನ್ ಔಷಧಿ ಕೊಟ್ಟಿದ್ರಿ?
ಅವು ದಾವಟು ಕೊಟ್ಟಿದ್ರು ಔಷಧಿ ವಾಸಿ ಆಗ್ಯದ ಆಲಯ ಎಲ್ಲವ.
ಹ್ಮ್ ಹ್ಮ್ ಹ್ಮ್
ನೀವು ಯಾವ ಊರು ತಾಯಿ ಮೇಡಮ್ಮ?
ಬೆಂಗಳೂರು.
ಬೆಂಗಳೂರು.
ಇವಾಗ ಔಷಧಿ ಕೊಟ್ಟಿದ್ದೀರಾ, ವಾಸಿ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ವಾಸ ಆಗ್ಯದ, ವಾಸ ಆಗ್ಯದ.
ಸೊ ನಿಮ್ಮನ್ನ ಮಾತಾಡ್ಸಿ ನಮ್ಗೆ ಖುಷಿ ಆಯ್ತು ತಾತ,
ಆಯಿತು ತಾಯಿ, ಆಯಿತು.
ತುಂಬಾನೇ ಖುಷಿ ಆಯ್ತು. ನಮ್ಮ ವೀಕ್ಷಕರಿಗೂ ಕೂಡ ನಿಮ್ಮನ್ನ ನೋಡಿ ಖುಷಿ ಆಗಿರುತ್ತೆ ಅಂತ ಅನ್ಸುತ್ತೆ.
ಹ್ಞೂ, ಯಾರು ಬೇಕಾದ್ರೂ ಕೇಳಿ, ಇಲ್ಲಿ 45 ವರ್ಷದ ಮೇಲಾಯಿತು ನಾನು.
ಅವರ ಡೈಲಾಗ್ ಬಿಡಲ್ಲ ಕೊನೆವರೆಗೂ.
ಹ್ಞೂ ಹ್ಞೂ
ನಾನು ಹೋಗಿ ಈಗ ಯಾರನ್ನಾರು ವಿಚಾರಿಸ್ಕೊಂಡು ಬಂದ್ರೇನೆ ಅವರ ಡೈಲಾಗ್ ಬಿಡೋದು.
ಹ್ಞೂ
ಸೊ ಖಂಡಿತ ಈ ವಿಡಿಯೋ ಆದ್ಮೇಲೆ ನಾನು ಹೋಗಲ್ಲ, ಯಾರನ್ನಾದ್ರೂ ಕೇಳ್ತೀನಿ ಹಂಗಾದ್ರೆ.
ಹ್ಞೂ ಕೇಳಿ ಮೇಡಮ್ಮ, ಸುಳ್ಳು ಹೇಳೋಕ್ಕಾಗಲ್ಲ ನನ್ನ ಕೈಲಿ.
ಸೊ ಖಂಡಿತ ನಾನು ಹೋಗ್ಬೇಕಾದ್ರೆ ವಿಚಾರಿಸ್ಕೊಂಡೇ ಹೋಗ್ತೀನಿ ಆಯ್ತಾ?
ಹ್ಞೂ, ರಂಗೇಗೌಡ.
ನಿಮ್ಮ ಹೆಸರು ಇನ್ನೊಂದ್ಸಲ ಹೇಳಿ. ರಂಗೇಗೌಡ ಅವರು 45 ವರ್ಷದಿಂದ ಇದೇ ಜಾಗದಲ್ಲಿ ಓರೆಗಳನ್ನ ಕಟ್ತಾ ಇದ್ದಾರಾ ಅಂತ ಅಂದ್ಬಿಟ್ಟು ವಿಚಾರಿಸ್ಕೊಂಡೇ ಹೋಗ್ತೀನಿ.
ಹ್ಞೂ, ಇಲ್ಲ ಬರೋ ವರ್ಷಕ್ಕೇನೋ ಇರ್ತೀನೋ ಸಾಯ್ತೀನೋ, ಬಂದು ಇಲ್ಲೇ ಬನ್ನಿ.
ಖುಷಿನಾ ನಿಮ್ಗೆ? ಹಾ, ಓಕೆ, ಖುಷಿ ಆಯ್ತಾ ನಿಮ್ಗೀಗ?
ಹ್ಞೂ, ಖುಷಿ ಆಯಿತು.
ಹಾ, ಸೊ ಖಂಡಿತವಾಗ್ಲು.
ಆಯಿತು, ನಮ್ಮ ತಂಗಿ ಸಂಬಂಧ ಮಗಳ ಸಂಬಂಧ ಚೆನ್ನಾಗಿರು, ಚೆನ್ನಾಗಿ ನೋಡ್ತೀನಿ ಬಿಡಿ ಮೇಡಮ್ಮ.
ಹಾ, thank you so much.